ಹಲವು ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರೈತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಮೈಮೇಲೆ ಸಗಣಿ ಸುರಿದುಕೊಂಡು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಡಿಸಿ ಕಚೇರಿಗೆ ಮುತ್ತಿಗೆ ಹಾಕೋಕೆ ಬಂದಿದ್ರು ಸಾವಿರಾರು ರೈತರು. ಕನಕಪುರ ರಸ್ತೆಯಿಂದ ಡಿಸಿ ಕಚೇರಿವರೆಗೂ ಪಾದಯಾತ್ರೆಯನ್ನು ಮಾಡಿದ್ದಾರೆ. ಸೋಮನಹಳ್ಳಿ ಗೇಟ್ನಿಂದ ರೈತರು ಬೃಹತ್ ಹೋರಾಟವನ್ನ ಮಾಡಿದ್ರು, ಪಾದಯಾತ್ರೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎತ್ತಿನ ಗಾಡಿ, ಟ್ರ್ಯಾಕ್ಟರ್, ಆಟೋವನ್ನ ರೈತರು ತಂದಿದ್ರು. ನಾವು ಸಾಕಷ್ಟು ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿದ್ದೇವೆ, ಆದರೆ ನಮ್ಮ ಬೇಡಿಕೆಯನ್ನ ಈಡೇರಿಸುವಂತ ಕೆಲಸವನ್ನ ಸರ್ಕಾರ ಮಾಡಲಿಲ್ಲ, ಹೀಗಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಎನ್ನುವಂಥದ್ದಾಗಿ ಪ್ರತಿಭಟನಾ ನಿರತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ಪಾದಯಾತ್ರೆಯನ್ನು ಕೂಡ ಮಾಡಿದ್ದಾರೆ. ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿ 30 ಗ್ರಾಮಗಳಲ್ಲಿ ದಶಕಗಳಿಂದ ಉಳುಮೆಗೆ ಬಂದಿರುವ ಸಾಗುವಳಿ ಜಮೀನುಗಳನ್ನು ಪೋಡಿ ದುರಸ್ತಿ ಮಾಡಿಕೊಟ್ಟು ರೈತರಿಗೆ ತಮ್ಮ ಜಮೀನುಗಳ ಮೇಲೆ ಸಂಪೂರ್ಣ ಹಕ್ಕನ್ನು ಕೊಡಬೇಕು.
10 ವರ್ಷ ಇದ್ದವ್ರಿಗೆ ಅವ್ರದೇ ಭೂಮಿ ಅಂತ ಹೇಳಿ ಏನು ಸಂವಿಧಾನದಲ್ಲಿ ಇದೆಯಲ್ಲ ಕಾನೂನು, ಯಾಕೆ ಅವೆಲ್ಲ ಮಾಡ್ತಾ ಇದ್ದಾರೆ? ಅಲ್ಲಿ ಹೋದ್ರೆ 600 ಎಕರೆ ಸಾಗುವಳಿ ಬಗರಪ್ಪ ಹಕ್ಕು ಯಾರಿಗೆ ಅವ್ರು ಕೊಡಬಾರ್ದು? ಯಾಕೆ ಕೊಡಬಾರ್ದು?
ಹಾಗೆಯೇ ಸೋಮನಹಳ್ಳಿ ನಿರ್ಮಿಸ್ತಾ ಇರುವಂಥ ಟೋಲ್ನಲ್ಲಿ ಸ್ಥಳೀಯ ವಾಹನ ಸವಾರರಿಗೆ ಸರ್ವಿಸ್ ರಸ್ತೆಯನ್ನು ನೀಡಬೇಕು ಅಥವಾ ಟೋಲನ್ನು ಕಗ್ಗಲಿಪುರ ಬೈಪಾಸ್ಗೆ ಸ್ಥಳಾಂತರ ಮಾಡಬೇಕು ಎನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ.
40 ವರ್ಷ ಇದ್ದಾರೆ, 50 ವರ್ಷ ಇದ್ದಾರೆ ಇವಾಗ ಆಲಿ. 10 ವರ್ಷ ಇದ್ದವ್ರಿಗೆ ಅವ್ರದೇ ಭೂಮಿ ಅಂತ ಹೇಳಿ ಏನು ಸಂವಿಧಾನದಲ್ಲಿ ಇದೆಯಲ್ಲ ಕಾನೂನು, ಯಾಕೆ ಅವೆಲ್ಲ ಮಾಡ್ತಾ ಇದ್ದಾರೆ? ಅಲ್ಲಿ ಹೋದ್ರೆ 600 ಎಕರೆ ಸಾಗುವಳಿ ಬಗರಪ್ಪ ಹಕ್ಕು ಯಾರಿಗೆ ಅವ್ರು ಕೊಡಬಾರ್ದು?
ಕಗ್ಗಲಿಪುರ ಸಾಲುಹುಣಸೆ ಉದಿಪಾಳ್ಯ ಬೈಪಾಸ್ ರಸ್ತೆ ನಿರ್ಮಿಸಿ ಸ್ಥಳೀಯರಿಗೆ ಉಂಟಾಗ್ತಾ ಇರುವಂಥ ವಾಹನ ದಟ್ಟಣೆ ಸಮಸ್ಯೆಯನ್ನು ತಪ್ಪಿಸಬೇಕು.
ಯಾಕೆ ಕೊಡಬಾರ್ದು? 40 ವರ್ಷ ಇದ್ದಾರೆ, 50 ವರ್ಷ ಇದ್ದಾರೆ ಇವಾಗ ಆಲಿ. 10 ವರ್ಷ ಇದ್ದವ್ರಿಗೆ ಅವ್ರದೇ ಭೂಮಿ ಅಂತ ಹೇಳಿ ಏನು ಸಂವಿಧಾನದಲ್ಲಿ ಇದೆಯಲ್ಲ ಕಾನೂನು, ಯಾಕೆ ಅವೆಲ್ಲ ಮಾಡ್ತಾ ಇದ್ದಾರೆ?
ಅರಣ್ಯ ಇಲಾಖೆ ರೈತರನ್ನ ಒಕ್ಕಲೆಬ್ಬಿಸಬೇಕು ಅಂತ ನೀಡ್ತಾ ಇರುವಂಥ ಕಿರುಕುಳದಿಂದ ಮುಕ್ತಿಯನ್ನು ಕೊಡಿಸಬೇಕು ಎನ್ನುವಂಥ ಒತ್ತಾಯವನ್ನು ಇಲ್ಲಿ ಪ್ರತಿಭಟನಾ ನಿರತ ರೈತರು ಮಾಡಿದ್ದಾರೆ.
ಅಲ್ಲಿ ಹೋದ್ರೆ 600 ಎಕರೆ ಸಾಗುವಳಿ ಬಗರಪ್ಪ ಹಕ್ಕು ಯಾರಿಗೆ ಅವ್ರು ಕೊಡಬಾರ್ದು? ಯಾಕೆ ಕೊಡಬಾರ್ದು?
ಹೆಚ್ಚಿನ ಮಳೆಯಾಗದ ಕಾರಣ ನದಿಗಳಿಗೆ ಹರಿದು ಹೋಗ್ತಾ ಇರುವಂಥ ಅಪಾರ ಪ್ರಮಾಣದ ನೀರುಗಳನ್ನು ಕೆರೆಗಳಿಗೆ ತುಂಬಿಸಿ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಬೇಕು ಎನ್ನುವಂಥ ಒತ್ತಾಯವನ್ನು ಸರ್ಕಾರಕ್ಕೆ ರೈತರು ಮಾಡಿದ್ದಾರೆ.
40 ವರ್ಷ ಇದ್ದಾರೆ, 50 ವರ್ಷ ಇದ್ದಾರೆ ಇವಾಗ ಆಲಿ. 10 ವರ್ಷ ಇದ್ದವ್ರಿಗೆ ಅವ್ರದೇ ಭೂಮಿ ಅಂತ ಹೇಳಿ ಏನು ಸಂವಿಧಾನದಲ್ಲಿ ಇದೆಯಲ್ಲ ಕಾನೂನು, ಯಾಕೆ ಅವೆಲ್ಲ ಮಾಡ್ತಾ ಇದ್ದಾರೆ? ಅಲ್ಲಿ ಹೋದ್ರೆ 600 ಎಕರೆ ಸಾಗುವಳಿ ಬಗರಪ್ಪ ಹಕ್ಕು ಯಾರಿಗೆ ಅವ್ರು ಕೊಡಬಾರ್ದು? ಯಾಕೆ ಕೊಡಬಾರ್ದು? 40 ವರ್ಷ ಇದ್ದಾರೆ, 50 ವರ್ಷ ಇದ್ದಾರೆ ಇವಾಗ ಆಲಿ. 10 ವರ್ಷ ಇದ್ದವ್ರಿಗೆ ಅವ್ರದೇ ಭೂಮಿ ಅಂತ ಹೇಳಿ ಏನು ಸಂವಿಧಾನದಲ್ಲಿ ಇದೆಯಲ್ಲ ಕಾನೂನು, ಯಾಕೆ ಅವೆಲ್ಲ ಮಾಡ್ತಾ ಇದ್ದಾರೆ? ಅಲ್ಲಿ ಹೋದ್ರೆ 600 ಎಕರೆ ಸಾಗುವಳಿ ಬಗರಪ್ಪ ಹಕ್ಕು ಯಾರಿಗೆ ಅವ್ರು ಕೊಡಬಾರ್ದು? ಯಾಕೆ ಕೊಡಬಾರ್ದು? 40 ವರ್ಷ ಇದ್ದಾರೆ, 50 ವರ್ಷ ಇದ್ದಾರೆ ಇವಾಗ ಆಲಿ. 10 ವರ್ಷ ಇದ್ದವ್ರಿಗೆ ಅವ್ರದೇ ಭೂಮಿ ಅಂತ ಹೇಳಿ ಏನು ಸಂವಿಧಾನದಲ್ಲಿ ಇದೆಯಲ್ಲ ಕಾನೂನು, ಯಾಕೆ ಅವೆಲ್ಲ ಮಾಡ್ತಾ ಇದ್ದಾರೆ? ಅಲ್ಲಿ ಹೋದ್ರೆ 600 ಎಕರೆ ಸಾಗುವಳಿ ಬಗರಪ್ಪ ಹಕ್ಕು ಯಾರಿಗೆ ಅವ್ರು ಕೊಡಬಾರ್ದು? ಯಾಕೆ ಕೊಡಬಾರ್ದು? 40 ವರ್ಷ ಇದ್ದಾರೆ, 50 ವರ್ಷ ಇದ್ದಾರೆ ಇವಾಗ ಆಲಿ. 10 ವರ್ಷ ಇದ್ದವ್ರಿಗೆ ಅವ್ರದೇ ಭೂಮಿ ಅಂತ ಹೇಳಿ ಏನು ಸಂವಿಧಾನದಲ್ಲಿ ಇದೆಯಲ್ಲ ಕಾನೂನು, ಯಾಕೆ ಅವೆಲ್ಲ ಮಾಡ್ತಾ ಇದ್ದಾರೆ? ಅಲ್ಲಿ ಹೋದ್ರೆ 600 ಎಕರೆ ಸಾಗುವಳಿ ಬಗರಪ್ಪ ಹಕ್ಕು ಯಾರಿಗೆ ಅವ್ರು ಕೊಡಬಾರ್ದು? ಯಾಕೆ ಕೊಡಬಾರ್ದು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.